Hi friends, welcome to S V N channel. ಇವತ್ತಿನ ವಿಡಿಯೋದಲ್ಲಿ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಸಿರಸಿ ಮಾರಿಕಾಂಬಾ ದೇವಸ್ಥಾನ ಇದು. ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇನ್ನೂ ಹೋಗೋ ದಾರಿಲಿ ಯಾರೋ ವಿ ಐ ಪಿ ಬರ್ತಿದ್ದಾರೆ ಅಂತೇಳ್ಬಿಟ್ಟು ಟ್ರಾಫಿಕ್ ಜಾಮ್ ಆಗಿತ್ತು. ಉಪರಾಷ್ಟ್ರಪತಿ ಬರ್ತಿದ್ದಾರೆ ಅಂತೇಳ್ಬಿಟ್ಟು ಅವತ್ತೇ ಬರ್ತಾಯಿದ್ರು. ನಾವು ಹೋಗಿದ್ದಿನಾನೇ. ಹೋಗ್ತಾ ಇರಬೇಕಾದ್ರೆ ದಾರಿಲಿ ಸಿಕ್ಕಿರೋ ವ್ಯೂಸ್ ಇದೆಲ್ಲನೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಮಲೆನಾಡಲ್ಲಿ ನೋಡ್ತೀವಲ್ಲ ಆ ಥರ ಇದೆ ಇದು. ನಾವು ಬ್ಯಾಕ್ ಸೈಡಿಂದ ಹೋಗಿದ್ದೀವಿ ದೇವಸ್ಥಾನದ ಹಿಂದಿನಿಂದ. ಈ ಥರ ಕಾಣಿಸುತ್ತೆ ದೇವಸ್ಥಾನ ಕಳಸ ಎಲ್ಲನೂ. ನೋಡಿ, ಹಿಂದಿನಿಂದ ಹೋಗಿದ್ವಿ ನಾವು, ಬೇಗ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಟೈಮ್ ಆಯಿತು, ಮಧ್ಯಾಹ್ನದ ಹೊತ್ತು ಹೋಗಿದ್ದು. ನೋಡಿ, ಈ ಥರ ಇದೆ ಕಳಶ, ದೇವಸ್ಥಾನದ ಕಳಶ. ಒಂಥರ ಡಿಫ್ರೆಂಟ್ ಆಗಿದೆ ಕಳಶ, ಮಾರಿಕಾಂಬ ದೇವಸ್ಥಾನದ ಕಳಶ. ಒಳಗಡೆ ಏನು ಶಾಪಿಂಗ್ ಅಷ್ಟೊಂದಿಲ್ಲ ನೋಡಿ, ಇಲ್ಲಿ ಏನು ಕಾಣ್ತಿತ್ತೋ ಅಷ್ಟೇ ಇದ್ದಿದ್ದು, ಕುಂಕುಮದ ಅಂಗಡಿ ಅಷ್ಟೇ. ಹೋಗ್ತಾ ಇದ್ವಿ ದೇವಸ್ಥಾನದ ಒಳಗಡೆ. ನೋಡಿ, ಒಂಥರ ವಿಚಿ ಡಿಫ್ರೆಂಟ್ ಆಗಿದೆ ದೇವಸ್ಥಾನ ಇದು. ಏನು ಟೈಲ್ಸು ಆ ಥರದ್ದೇನೂ ಇಲ್ಲ, ಕೆಂಪು ಬಣ್ಣ ಬಿಳಿ ಬಣ್ಣ ಅಷ್ಟು ಮಾತ್ರ ದೇವಸ್ಥಾನದೊಳಗೆ ಕಾಣಿಸೋದು ಗೋಡೆಗಳಿಗೆಲ್ಲನೂ. ನೋಡಿ, ಈ ಥರ ಇದೆ. ಅಕಸ್ಮಾತಾಗಿ ಹೋಗಿದ್ದು ನಾವು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿ ಮುಗಿಸ್ಕೊಂಡು ಬೆಳಗಾವಿಯಲ್ಲಿ ಗೃಹ ಪ್ರವೇಶ ಇತ್ತು, ಮುಗಿಸ್ಕೊಂಡ್ಬಿಟ್ಟು ದೇ ಸಿರ್ಸಿಗೆ ಹೋಗಿದ್ವಿ. ನಮ್ಮ ಮನೆ ಯಜಮಾನ್ರು ಚಿಕ್ಕಮ್ಮವ್ರು ಇದ್ದರು, ಅವ್ರು ಬಂದಿದ್ದರು, ಕರ್ಕೊಂಡೋಗಿದ್ದರು ಅವ್ರ ಜೊತೆ. ಹಂಗೇನೆ ದೇವಸ್ಥಾನದೊಳಗಡೆ ದೇ ಕುಂಕುಮಾರ್ಚನೆ ತೊಗೊಳೋದಾ ಉಡಿ ತೊಗೊಳೋದಾ ಅಂತ ಕೇಳ್ತಾಯಿದ್ರು ನಮ್ಮ ಯಜಮಾನ್ರು. ಅವ್ರ ಚಿಕ್ಕಮ್ಮ ಉಡಿ ತೊಗೊಳ್ರಿ, ಅರ್ಚನೆ ಏನು ಅಲ್ಲಿ ಇಷ್ಟು ನಡೆಯಲ್ಲ ಇವಾಗ ಅಂತ ಹೇಳಿದರು. ಅದಕ್ಕೋಸ್ಕರ ಉಡಿನೇ ತೊಗೊತಾ ಇದ್ವಿ. ಉಡಿ ರೆಡಿ ಮಾಡಿ ಇಟ್ಟಿರ್ತಾರೆ, ಅಲ್ಲೇ ದುಡ್ಡು ಕೊಟ್ಬಿಟ್ಟು ನಾವೇ ತೊಗೊಳ್ಳೋದು. ಉಡಿನ ರೆಡಿ ಮಾಡಿ ಇಟ್ಟಿರ್ತಾರೆ ಆಲ್ರೆಡಿ, ತೊಗೊಳ್ಳೋದು ಅಷ್ಟೇ. ನೋಡಿ, ಇಲ್ಲಿ ಬಂದರೆ ಉಡಿ ಇರುತ್ತೆ, ಮುಂದೆ ಬಂದು ರೆಡಿ ಮಾಡಿಟ್ಟಿರ್ತಾರೆ ಆಲ್ರೆಡಿ, ನಾವೇ ತೊಗೊಳ್ಳೋದು. ಕೊಡೋಕೆ ಕೂಡ ಯಾರೂ ಇರೋದಿಲ್ಲ ಅಲ್ಲಿ, ನಾವೇ ತೊಗೊಳ್ಳೋದು. ಉಡಿನ ತೊಗೊಂಡ್ಬಿಟ್ಟು ದೇವಸ್ಥಾನದಲ್ಲಿ ಕೊಡೋದು. ಇಲ್ಲಿದೆ ನೋಡಿ, ನಮ್ಗೆ ಯಾವಾಗ ಇಷ್ಟ ಬಂದಿದ್ದು ಒಂದು ತೊಗೊಳ್ಳೋದು. ಉಡಿ ರೆಡಿ ಮಾಡಿಟ್ಟಿದ್ದಾರೆ ಆಲ್ರೆಡಿ. ನಾನು ಗ್ರೀನ್ ಕಲರ್ ಉಡಿನ ತೊಗೊಂಡೆ. ಏನೋ ಒಂಥರ ಪಾಸಿಟಿವ್ ಗ್ರೀನ್ ಅಂದ್ರೆ ನನಗೆ, ಅದಕ್ಕೋಸ್ಕರ ಗ್ರೀನ್ ತೊಗೊಂಡಿದ್ದೀನಿ. ಹೋಗಿ ಉಡಿ ಅಷ್ಟೊಂದು ಸೀರೆ ಆ ಥರ ಏನು ಕೊಟ್ಟೋರಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಹೆಸ್ರು ಹೇಳಿ ಎಲ್ಲ ಅರ್ಚನೆ ಮಾಡಿ ಹೆಸ್ರು ಹೇಳ್ಬಿಟ್ಟು. ಇದು ಒಂದು ಭವನ, ಇದು ಒಂದು.
ಇದು ಸಮೂ ಇದೇನು ಸಭಾ ಮಂಟಪ. ಇದು ಏನಾದ್ರು ಕಾರ್ಯಕ್ರಮ ಹರಿಕತೆ ಏನಿದ್ರು ಮಾಡುವಂಥದ್ದು ಅದು ಆ ಮಂಟಪದಲ್ಲಿ ಮಾಡ್ತಾರೆ. ದರ್ಶನಕ್ಕೋಸ್ಕರ ಕ್ಯೂ ನಿಂತಿದ್ದೀವಿ ನಾವು ಈಗ ಆಲ್ರೆಡಿ. ಏನಂದರೆ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಫೋಟೋ ಏನೂ ಅಲೋವಿಲ್ಲ, ವಿಡಿಯೋ ಫೋಟೋ ಮಾಡೋಂಗಿಲ್ಲ ಅಂತ ಬೋರ್ಡ್ ಹಾಕಿದ್ರು. ಮಾಡೋಂಗಿಲ್ಲ, ಒಂದು ಹಂತದವರೆಗೆ ಮಾಡ್ಬೋದು ಅಷ್ಟೇ. ಮೇನ್ ಡೋರ್ ದಾಟಿ ಒಂದು ಬಾಗಿಲು ಬರುತ್ತಲ್ಲಿ ಒಂದು ಇನ್ನೂ ಒಂದು ಸಿಲ್ವರ್ ಥರ ಇದೆ ಅದು ಮೇನ್ ಡೋರು, ಅಲ್ಲಿವರೆಗೂ ಮಾಡ್ಬೋದು ಅಷ್ಟೇ. ವೀಡಿಯೋ ಮಾಡೋಂಗಿಲ್ಲ. ಮುಂದೆ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಜೂಮ್ ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಮಾಡಿದೆ, ಪೂಜಾರ ಅಡ್ಡ ನಿಂತಿದ್ದರು, ಅಷ್ಟು ಸರಿಯಾಗಿ ಕಾಣಿಸಿಲ್ಲ. ಲಾಸ್ಟಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ, ಅದೂ ಅಷ್ಟೊಂದು ಬಂದಿಲ್ಲ ಕ್ಲಿಯರಾಗಿ ಅಮ್ಮನವ್ರದ್ದು ಫೋಟೋ. ನೋಡಿ, ಇಲ್ಲಿಂದ ಇಲ್ಲಿ ಸಿಲ್ವರ್ ಬಾಗಿಲು ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಇಲ್ಲಿಂದ ಮುಂದೆ ಕ್ಯಾಮ್ರಾ ಫೋಟೋ ಏನು ತೊಗೊಳಂಗಿಲ್ಲ, ಇಲ್ಲಿವರೆಗೆ ಮಾತ್ರ ತೊಗೋಬೋದು. ಅದಕ್ಕೋಸ್ಕರ ಇಲ್ಲಿಂದ ಜೂಮ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಅಮ್ಮನವ್ರನ್ನ ನೋಡೋದಕ್ಕೆ. ನೋಡಿ, ಪೂಜಾರಿ ಅಡ್ಡ ನಿಂತಿರೋದ್ರಿಂದ ಅಷ್ಟೊಂದು ಸರಿಯಾಗಿ ಕಾಣಿಸ್ಲಿಲ್ಲ. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನಾನು, ಫೋಟೋಸ್ ಇದೆ ಒಂದೆರಡು. ನೋಡಿ, ಈ ಒಳಗಡೆಯಿಂದ ಇದು ಮಂಟಪದ ಅಮ್ಮನವ್ರ ದೇವಸ್ಥಾನ ಫುಲ್ಲು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇದು ಕೋಣ, ಸಿರಸಿ ಮಾರಿಕಾಂಬ ದೇವಸ್ಥಾನದ ಕೋಣ. ಇದಕ್ಕೆ ಇಷ್ಟು ರೂಮ್ ಥರ ಮಾಡಿದ್ದಾರೆ. ಇದಕ್ಕೆ ಇಲ್ಲೇ ಎಲ್ಲನೂ ಹುಲ್ಲು ನೀರು ತಿನ್ನೋಕ್ಕೂ ಮತ್ತು ಇರೋದಕ್ಕೆ ಅದಕ್ಕೂ ಬೇಸಿಗೆ ಆಗಿದ್ದರಿಂದ ಎ ಸಿ ಕೂಡ ಫಿಕ್ಸ್ ಮಾಡಿದ್ದಾರೆ ಅದಿರೋ ಜಾಗದಲ್ಲಿ ಕೂಲಾಗಿರೋಕ್ಕೋಸ್ಕರ. ನೋಡಿ, ದೇವಸ್ಥಾನದ ಮುಂದ್ಗಡೆ ಈ ಥರ ಇದೆ. ನಾವು ಹಿಂದ್ಗಡೆಯಿಂದ ಎಂಟ್ರಿ ಕೊಟ್ಟು ಮುಂದ್ಗಡೆಯಿಂದ ಹೋಗ್ತಾ ಇದ್ವಿ, ಉಲ್ಟಾ ಹೋಗ್ತಾ ಇದ್ವಿ. ಇಲ್ಲೊಂದು ಹೋಮ ಮಾಡಿದ್ದಾರೆ. ಹೋಮದ ಕುಂಡ ಹೆಂಗಿದೆ ಅಂದರೆ ಒಂಥರ ಡಿಫ್ರೆಂಟ್ ಆಗಿದೆ, ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಇದೆ, ವಾಟರ್ ಡ್ರಾಪ್ ಶೇಪ್ ಥರ ಇದೆ. ಎಲ್ಲ ಕಡೆ ಸ್ಕ್ವೇರ್ ಟೈಪ್ ಇರುತ್ತಲ್ವ. ಇಲ್ಲಿ ನೋಡಿ, ಆವತ್ತು ಹೋಮ ಮಾಡಿದರು, ವಿ ಐ ಪಿ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೋಮ ಕೂಡ ಮಾಡಿದರು. ನೋಡಿ, ಅಷ್ಟು ಒಳಗಡೆ ಇದೆ ಹೋಮದ ಕುಂಡ. ನೋಡಿ, ಎಷ್ಟು ಒಳಗಡೆ ಇದೆ, ಇನ್ನೂ ಬೆಂಕಿ ಉರಿತಾ ಇತ್ತು. ಡಿಫ್ರೆಂಟ್ ಆಗಿದೆ ಹೋಮದ ಕುಂಡನೂ. ನೋಡಿ, ಈ ಥರ ಇದೆ. ಇದು ಮನೆಗೆ ವಾಪಸ್ ಹೋಗ್ತಾ ಇರೋ ದೃಶ್ಯ ಇದು. ಅಲ್ಲಿ ಒಂದು ಲೇಕ್ ಇತ್ತು, ತುಂಬ ದೊಡ್ಡ ಲೇಕ್ ಇದು. ಇದರಲ್ಲಿ ಸೀಸನ್ನಲ್ಲಿ ತಾವರೆ ಹೂವೆಲ್ಲ ಬಿಡುತ್ತಂತೆ. ಇದರಲ್ಲಿ ನಾವು ಹೋಗಿದ್ದು ಬೇಸಿಗೆಯಲ್ಲಲ್ವ, ತಾವರೆ ಹೂವು ಏನಿರಲಿಲ್ಲ. ಬೋಟ್ ಇದ್ದು ಇಲ್ಲಿ, ಅದನ್ನ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ, ನೋಡೋಣ. ಎರಡು ಬೋಟ್ ಇದೆ ಇಲ್ಲಿ, ಬೋಟಿಂಗ್ ಕೂಡ ಆಗುತ್ತಂತ ಹೇಳಿದ್ರು. ತುಂಬ ದೊಡ್ಡ ಕೆರೆ ಇದು. ಕಾರಲ್ಲಿರೋದ್ರಿಂದ ಅಷ್ಟು ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ನನಗೆ ಇದೆಲ್ಲನೂ.
ನೋಡಿ ಇಲ್ಲಿದೆ ನೋಡಿ ಬೋಟ್ ಎರಡು ಇದೆ ನೋಡಿ, ಬೋಟ್ ಇದೆ ಎರಡು ಇಲ್ಲಿ ನೋಡಿ. ಎಷ್ಟು ಚೆನ್ನಾಗಿದೆ. ಅಕ್ಕಪಕ್ಕ ಮನೆಗಳು ಒಂಥರ ಡಿಫ್ರೆಂಟಾಗಿದೆ, ನೋಡ್ತಿದ್ರೆ ನೋಡ್ತಾ ಇರ್ಬೇಕು ಅನಿಸುತ್ತೆ. ಸಿರ್ಸಿಲಿ ಮಣ್ಣೆಲ್ಲ ಕೆಂಪು ಮಣ್ಣು, ಗಿಡಗಳು ತುಂಬಾ ಗ್ರೀನ್, ಎಲ್ಲಿ ಒಂದು ಒಣಗಿರೋ ಎಲೆನೂ ಇಲ್ಲ. ಮನೆಯೂ ಡಿಫ್ರೆಂಟಾಗಿ ವ್ಯತ್ಯಾಸವಾಗಿದೆ. ಅಲ್ಲಿ ವೇವ್ ಬರ್ತಿದ್ದಾರಂತೆ, ಬೇಗ ಮೂವ್ ಮಾಡೋಕೆ ಹೇಳಿದ್ರು ನಮ್ಮ ಕಾರ್ನ, ಬೇಗ ಫಾಸ್ಟಾಗಿ ಹೋಗ್ತಾ ಇರೋದು. ಲಾಸ್ಟಲ್ಲಿ ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡಿ, ಈ ಥರ ಇದೆ. ಬಾಯ್ ಫ್ರೆಂಡ್ಸ್, ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.